ನಮಸ್ಕಾರ ಬಂಧುಗಳೇ, CSC Bharath Electronics Holealur ವಿಶೇಷವಾದ ವೈಯಕ್ತಿಕ ಆರೋಗ್ಯ ಸಂರಕ್ಷಣಾ ಉತ್ಪನ್ನಗಳು ಸಿಗುತ್ತವೆ. ಈ ಬ್ರ್ಯಾಂಡ್ ಡಿವೈಸ್ QMS ಆಗಿದ್ದು, ಬ್ರ್ಯಾಂಡ್ ಅಂಬಾಸಿಡರ್ ಕ್ರಿಕೆಟ್ ದಂತಕತೆ ಶ್ರೀ Kapil Dev ಜಿ ಅವರು ಇಲ್ಲಿ ನಿಮಗಾಗಿಯೇ ಇದೆ. ಮಸಾಜ್ ಗನ್, ದೇಹ ನೋವಿಗೆ ತಕ್ಷಣದ ಪರಿಹಾರ. Skin Scrubber, ಮಿನುಗುವ ತಾಜಾ ಚರ್ಮ. ಪಾದ ಮಸಾಜರ್, ದಣಿದ ಪಾದಗಳಿಗೆ ಮನೆಯಲ್ಲಿ ಸ್ಪಾ ಅನುಭವ. ಮಸಾಜ್ ಬಾಲ್, ಎಲ್ಲೆಲ್ಲಿ ಬೇಕಾದರೂ ಒತ್ತಡ ನಿವಾರಣೆ. ಸ್ಪೈರಲ್ ಬೆಲ್ಟ್ಗಳು, ಬೆನ್ನು ನೋವು, ಕಟಿಬೆಲ್ಟ್ ಬೆಂಬಲ ಮತ್ತು ವಿಶ್ರಾಂತಿ. ಈ ಎಲ್ಲ ವೈಯಕ್ತಿಕ ಆರೋಗ್ಯ ಉತ್ಪನ್ನಗಳು ನಿಮ್ಮ ಮತ್ತು ನಿಮ್ಮ ಕುಟುಂಬಕ್ಕೆ ಆರೋಗ್ಯ ಸಂತೋಷ ತರುತ್ತವೆ. ಈ ದಸರಾ ಮತ್ತು ದೀಪಾವಳಿ ವಿಶೇಷ ಆಫರ್ಗಳು: Q-Devices ಉತ್ಪನ್ನಗಳ ಮೇಲೆ ವಿಶೇಷ ರಿಯಾಯಿತಿ, ಮನೆಗೆ ಡೆಲಿವರಿ ವ್ಯವಸ್ಥೆ, ಅಂಗಡಿಗೆ ಬಂದು ಖರೀದಿಸಿದರೆ ಹೆಚ್ಚುವರಿ ಗಿಫ್ಟ್ಗಳು. ಹಬ್ಬದ ಸಮಯದಲ್ಲಿ ಆರೋಗ್ಯ ಸಂತೋಷ ಡಬಲ್ ಆಗಿ ಆನಂದಿಸಿ. CSC Bharat ಎಲೆಕ್ಟ್ರಾನಿಕ್ಸ್ನಲ್ಲಿ ಆರೋಗ್ಯ ಉತ್ಪನ್ನಗಳಷ್ಟೇ ಅಲ್ಲ, ಟಿವಿಗಳು, ಫ್ರಿಜ್ಗಳು, ವಾಷಿಂಗ್ ಮಷಿನ್ಗಳು, ಕೂಲರ್ಗಳು, ಮಿಕ್ಸರ್ಗಳು, ಮನೆ ಬಳಕೆಯ ಸಾಧನಗಳು ಎಲ್ಲ ಟಾಪ್ ಬ್ರ್ಯಾಂಡ್ಗಳಲ್ಲಿ ನಿಮಗಾಗಿ ಸಿದ್ಧವಾಗಿದೆ. ಒಂದೇ ಅಂಗಡಿಯಲ್ಲಿ ಮನೆ ಆರೋಗ್ಯ ಸಂತೋಷ. ಆದ್ರೆ ಬಂಧುಗಳೇ, ತಡ ಮಾಡಬೇಡಿ, ಭೇಟಿ.